Hi hello friends, welcome to Vaishnavi Kitchen Vlogs. ನನ್ನ ಇವತ್ತಿನ ವಿಡಿಯೋ ನೋಡಿ, ಇಲ್ಲಿ ಕೊಬ್ಬರಿನ, ಹಸಿ ಕೊಬ್ಬರಿಯನ್ನು ನಾವು ಏನಂದರೆ ಒಡೆದ ಮೇಲೆ ಏನಾದರೂ ಮಾಡೋದಿದ್ರೆ ಇದರಿಂದ ಹೊರಗಡೆ ತೆಗೆದು ಹೆಚ್ಚೋಕೆ ತುಂಬ ಟೈಮ್ ಹಿಡಿಯುತ್ತೆ. ಅದಕ್ಕೋಸ್ಕರ ನಾನಿವತ್ತು ಒಂದು ಒಳ್ಳೆ ಏನಂದರೆ ಟ್ರಿಕ್ಸನ್ನು ತೊಗೊಂಬಂದಿದ್ದೀನಿ, ಒಳ್ಳೆ ಹ್ಯಾಕ್ ಅಂತ ಹೇಳ್ಬೋದು. ಬನ್ನಿ ನೋಡೋಣ. ಈಗ ನೋಡ್ರಿ, ಇಲ್ಲಿ ಹಸಿ ಕೊಬ್ಬರಿಯನ್ನು ಒಂದು ಸ್ವಲ್ಪ ಗ್ಯಾಸ್ ಮೇಲೆ ಇಟ್ಟು ಬಿಸಿ ಮಾಡಬೇಕು. ಈ ಥರ ಮಾಡೋದ್ರಿಂದ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಸಪ್ರೇಟ್ ಆಗುತ್ತೆ ಈ ಕೊಬ್ಬರಿ ಅನ್ನೋದು. ಎಷ್ಟೇ ಹಸಿ ಕೊಬ್ಬರಿ ಇದ್ರೂ ಕೂಡ ನೋಡಿ ಎಷ್ಟು ಈಸಿಯಾಗಿ ಓಪನ್ ಆಗುತ್ತೆ ಅಂತ ಹೇಳಿ ನೀವೇ ನೋಡ್ತಾ ಇದ್ದೀರಾ. ತುಂಬ ಟೈಮ್ ಏನು ಹಿಡಿಯೋದಿಲ್ಲ ಫ್ರೆಂಡ್ಸ್, ಒಂದು ಎರಡಂದರೆ ಎರಡೇ ಎರಡು ನಿಮಿಷದಲ್ಲಿ ನಾವು ಇದನ್ನು ಸಪ್ರೇಟ್ ಮಾಡಬಹುದು. ಒಂದು ಸ್ವಲ್ಪ ಲಾಸ್ಟಿಗೆ ಒಂದು ಸ್ವಲ್ಪ ಹೈ ಫ್ಲೇಮ್ ಇಡಿ ನೋಡಿ, ಫುಲ್ ಓಪನ್ ಆಗುತ್ತೆ. ಇವಾಗ ಇದನ್ನು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ ಸ್ವಲ್ಪ ಚಾಕುವಿನಿಂದ ಈ ಥರ, ಚಾಕು ಅಥವಾ ಒಂದು ಸ್ಪೂನಿಂದ ಈ ಥರ ಹೊರಗಡೆ ತೆಗೆದುಬಿಟ್ರೆ ಫುಲ್ ಓಪನ್ ಆಗುತ್ತೆ ನೋಡಿ ಕೊಬ್ಬರಿ. ಈಸಿಯಾಗಿ ನಾವು ಈ ಥರ ಮಾಡ್ಕೊಳ್ಬೋದು. ಇದು ಒಂದು ಒಳ್ಳೆ ಟ್ರಿಕ್ ಅನ್ಕೊತೀನಿ, ನೀವು ಕೂಡ ಖಂಡಿತ ಟ್ರೈ ಮಾಡಿ. ನೆಕ್ಸ್ಟ್ ಒಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ thank you, thank you for watching.